ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗೋದು ತಡ ಯಾಕೆ ಆಗ್ತಾ ಇದೆ? ಈ ಒಂದು ಪ್ರಶ್ನೆಯನ್ನ ಪ್ರತಿಯೊಬ್ಬ ಮಹಿಳೆಯರು ಕೂಡ ಕೇಳ್ತಾ ಇದ್ದಾರೆ. ಈಗಾಗಲೇ ಹಣ ಜಮಾ ಆಗಿ ಕ್ಲಿಯರ್ ಆಗಿರ್ಬೇಕಾಗಿತ್ತು. ಸುಮಾರು ಮೂರು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಇನ್ ಮೇ ಕೂಡ ಮುಗೀತಂದ್ರೆ ನಾಲ್ಕು ಕಂತುಗಳು ಪೆಂಡಿಂಗ್ ಉಳಿತದೆ. ಸೊ ಇಷ್ಟೊಂದು ಹಣ ಸರ್ಕಾರ ಎಲ್ಲಿಂದ ಕೊಡತ್ತೆ? ಒಮ್ಮೆಲೆ ನಮಗೆ ಒಂದೊಂದಾಗಿ ಹಾಕ್ತಾ ಬಂದ್ರೆ ಸರಿಯಾಗಿ ಹೋಗ್ಬೋದಾಗಿತ್ತು. ಆದ್ರೆ ಇಷ್ಟೊಂದು ಡಿಲೇ ಯಾಕೆ ಆಗ್ತಾ ಇದೆ? ಈ ಎಲ್ಲ ಕ್ವಶನ್ಸ್ಗಳ ಬಗ್ಗೆ ಆನ್ಸರು ಈ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದೆ. ಪ್ರಮುಖವಾಗಿ ಮುಖ್ಯವಾದಂತಹ ಮಾಹಿತಿ ಇದೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಸೊ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ತಡ ಯಾಕೆ ಆಗ್ತಾ ಇದೆ, ನಿಮ್ಮ ಖಾತೆಗಳಿಗೆ ಯಾವಾಗ ಬರುತ್ತೆ, ಫಿಕ್ಸ್ ಒಂದು ಡೇಟನ್ನಾದ್ರೂ ಹೇಳಿ ಅಂತ ಕೇಳ್ತಾ ಇರುವಂತಹ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿ. ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮಗೆ ಖಾತೆಗೆ ಆಲ್ರೆಡಿ ಜಮಾ ಆಗಿ ಕ್ಲಿಯರ್ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಇನ್ನೂ ಕೂಡ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇಲ್ಲ. ಕಳೆದ ಒಂದೆರಡು ಮೂರು ಕಂತುಗಳ ಹಿಂದೆ ನಾವು ನೋಡ್ತಾ ಹೋದ್ರೆ ಹದಿನಾರನೇ ಕಂತಿನಲ್ಲಿ ಇದೇ ಪರಿಸ್ಥಿತಿ ಆಗಿತ್ತು. ಹದಿನಾರನೇ ಕಂತು ಜಮಾ ಮಾಡ್ಬೇಕಂದ್ರೆ ಹದಿನೈದು ಕಂತು ಆದ್ಮೇಲೆ ಸುಮಾರು ಮೂರು ತಿಂಗಳಾದ್ರೂ ಟೈಮ್ ತಗೊಂಡಿತ್ತು ಸರ್ಕಾರ. ಅವಾಗ ಹೇಳಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಆ ಒಂದೊಂದ್ ಸಾರಿ ಹಣ ಹಾಕೋದು ತಡ ಕೂಡ ಆಗ್ಬೋದು, ಆ, ಇದೇನು ಪ್ರತಿ ತಿಂಗಳು ಕೂಡ ನಾವು ಕಂಪಲ್ಸರಿ ಕೊಡ್ಬೇಕಂತ ಇಲ್ಲ, ನಾವು ಸರ್ಕಾರಿ ನೌಕರಸ್ಥರ ಪೇಮೆಂಟ್ ಕೂಡ ಈಗ ಲೇಟ್ ಆಗಿನೇ ಹಾಕ್ತಾ ಇರ್ತೀವಿ. ಅದೇ ರೀತಿ ಇದನ್ನು ಕೂಡ ಒಂದೊಂದ್ ಸಾರಿ ಎರಡೆರಡು ತಿಂಗಳು ಬಿಟ್ಟು ಕೂಡ ಹಾಕ್ತೀವಿ, ಒಂದೊಂದ್ ಸಾರಿ ಮೂರ್ ಮೂರು ತಿಂಗಳು ಕೂಡ ಬಿಟ್ಬಿಟ್ಟು ಹಾಕ್ತೀವಿ ಅಂತ ಆಶ್ವಾಸನೆಯನ್ನ ಕೊಟ್ಟಿದ್ರು. ಆದ್ರೆ ಅವಾಗ ಹೇಳಿದ ಕೂಡಲೇ ಒಂದು ವಾರದ ನಂತರ ಹಣವನ್ನ ಕೂಡ ಹಾಕಿದ್ರು. ಆದ್ರೆ ಬಹಳ ಲೇಟ್ ಆಗಿತ್ತು. ಸೊ ಇದು ಕೂಡ ಸಂದರ್ಭ ಅದೇ ರೀತಿ ಕಾಣ್ತಾ ಇದೆ. ಆದ್ರೆ ಸ್ಪಷ್ಟನೆ ಮಾತ್ರ ಕೊಟ್ಟಿದ್ದಾರೆ, ಇನ್ನೇನು ಜಮಾ ಆಗತ್ತೆ ಅನ್ನುವಂತ ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ಆಲ್ರೆಡಿ ಈಗ ಒಂದು ತಿಂಗಳಾಗಿ ಹೋಗಿದೆ, ಇನ್ನೂ ಕೂಡ ಹಣ ಬಂದಿಲ್ಲ. ಈಗ ಮತ್ತೆ ಲೇಟ್ ಮಾಡಿದ್ರೆ ಜನರ ಆಕ್ರೋಶ ವ್ಯಕ್ತಪಡಿಸ್ತಾರೆ, ಆ ಪ್ರತಿಭಟನೆ ಕೂಡ ಇಳಿತಾರೆ. ಈ ರೀತಿ ಸಂದರ್ಭಗಳು ಕೂಡ ಬರ್ಬೋದಲ್ವಾ? ಅದಕ್ಕೋಸ್ಕರ ಲೇಟ್ ಮಾಡೋದಿಲ್ಲ, ನಿಮ್ಮ ಖಾತೆಗಳಿಗೆ ಹಣ ಬರತ್ತೆ. ಹಾಗಾದ್ರೆ ಯಾವಾಗ ಬರತ್ತೆ, ಇದಕ್ಕೆ ಜಮಾ ಆಗ್ಲಿಕ್ಕೆ ಈ ರೀತಿ ಲೇಟ್ ಆಗ್ಲಿಕ್ಕೆ ಮುಖ್ಯವಾದ ಕಾರಣ ಏನು ಅನ್ನುವಂಥದ್ದನ್ನ ನೋಡೋದಾದ್ರೆ ಒಂದು ವಿಷಯ ನಾವು ಗಮನದಲ್ಲಿ ಇಟ್ಕೊಳ್ಬಹುದು. ಆ, ಈ ಒಂದು ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಗಳೇನ್ ಬಂದಿದಾವಲ್ಲ, ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲೆ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆ ಹೊರೆ ಬಿದ್ದಿದೆ. ಅದು ಮೇನ್ ಗೃಹಲಕ್ಷ್ಮಿ ಯೋಜನೆ ಇಡೀ ದೇಶದಾದಂತಹ ಸದ್ದು ಮಾಡ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಗಮನ ಏನ್ ಕೊಡ್ತಾ ಇದ್ದಾರೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಉಳಿದಂತಹ ಯೋಜನೆಗಳಾಗಿರ್ಲಿ, ಉಳಿದಂತಹ ಕೆಲಸ ಕಾರ್ಯಗಳಾಗಿರ್ಲಿ, ಅದರ ಕಡೆ ಗಮನ ಹರಿಸ್ಲಿಕ್ಕೆ ಆಗ್ತಾ ಇಲ್ಲ. ಬರೀ ಗೃಹಲಕ್ಷ್ಮಿ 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 ಅನ್ನೋದಾಗ್ತಾ ಇದೆ. ಪ್ರತಿ ತಿಂಗಳು ಕೂಡ ಎಕ್ಸರ್ಸೈಸ್ ಮಾಡ್ಬೇಕಲ್ವಾ? ಹಣ ಬಿಡುಗಡೆ ಆಗಿಲ್ಲಪ್ಪ ಅಂದ್ರೆ ಹಣ ಫಂಡ್ ರಿಲೀಸ್ ಮಾಡ್ಕೊಳ್ಬೇಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರಬೇಕು, ಅಲ್ಲಿಂದ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು, ಅಲ್ಲಿಂದ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರಬೇಕು, ಅಲ್ಲಿಂದ ಡಿ ಬಿ ಟಿ ಟ್ರೆಸರಿಗೆ ಪುಷ್ ಆಗ್ಬೇಕು, ಅಲ್ಲಿಂದ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಿಗೆ ಹೋಗ್ಬೇಕು. ಅದಷ್ಟೇ ಅಲ್ಲ, ಹೋಗಿದ ತಕ್ಷಣ ಎಷ್ಟು ಜನರಿಗೆ ಹೋಗಿದೆ, ಎಷ್ಟು ಹಣ ಹೋಗಿದೆ ಅನ್ನುವಂಥದ್ದನ್ನ ಕ್ಯಾಲ್ಕುಲೇಟ್ ಮಾಡಿಕೊಂಡು ಒಂದು ಫೈಲ್ ರೆಡಿ ಮಾಡಿ ಅದನ್ನ ಹಣಕಾಸು ಇಲಾಖೆಗೆ ಕಳಿಸ್ಬೇಕು. ಇಷ್ಟೊಂದು ಕೆಲಸ ಇರತ್ತೆ. ಇದು ಪ್ರತಿ ತಿಂಗಳು ಕೂಡ ನಡೀತಾ ಇರತ್ತೆ, ಯಾಕಂದ್ರೆ ಪ್ರತಿ ಕಂತಿನಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಟೈಮ್ ಸಿಗೋದಿಲ್ಲ, ಬೇರೆ ಬೇರೆ ಕೆಲಸ ಕಾರ್ಯಗಳಿರ್ತವೆ. ಆ ಒಂದು ಕೆಲಸ ಕಾರ್ಯಗಳನ್ನ ಮುಗಿಸ್ಬೇಕಾಗತ್ತೆ. ಅಲ್ಲಲ್ಲಿ ಅಲ್ಲಲ್ಲಿ ಸಭೆಗಳನ್ನ ಕರೆದಿರ್ತಾರೆ, ಆ ಸಭೆಗಳಿಗೆ ಹೋಗ್ಬೇಕು. ಅಲ್ಲಿ ಕೂಡ ಭಾಷಣ ಆಗಿರ್ಲಿ, ಅಲ್ಲಿರ್ತಕ್ಕಂತಹ ಕೆಲಸ ಕಾರ್ಯಗಳ ಬಗ್ಗೆ ಗಮನ ಹರಿಸ್ಬೇಕು. ಈ ರೀತಿ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಎಲ್ಲಗಳನ್ನು ಕೂಡ ನಾವು ಒಮ್ಮೆಲೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಟೈಮ್ ತಗೊಳುತ್ತೆ. ಸರ್ಕಾರಿ ಕೆಲಸ ಕೂಡ ನಿಮಗೆ ಗೊತ್ತಿರತ್ತೆ, ಒಂದ್ ಸ್ವಲ್ಪ ಟೈಮ್ ತಗೊಂಡೇ ಕೆಲಸ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಸಹಕರಿಸ್ಬೇಕಂತ ಹೇಳ್ಬಿಟ್ಟು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಹಾಗಾಗಿ ಎಲ್ಲ ಮಹಿಳೆಯರು ಕೂಡ ಸಹಕರಿಸ್ಬೇಕಾಗತ್ತೆ. ಈಗ ಒಂದ್ ಸ್ವಲ್ಪ ಲೇಟ್ ಆದ್ರೂ ಏನು ಆಗೋದಿಲ್ಲ, ಆದ್ರೆ ಹಣ ಜಮಾ ಆಗೋದು ಡೆಫಿನೆಟ್ಲಿ ಗೃಹಲಕ್ಷ್ಮಿ ಯೋಜನೆ ಅಂತೂ ಬಂದ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಮುಖ್ಯವಾಗಿ ಗ್ಯಾರಂಟಿ ಯೋಜನೆಗಳಲ್ಲಿ ಬಹಳ ಸಕ್ಸಸ್ಫುಲಿ ನಡೀತಾಗಿರ್ತಕ್ಕಂತಹ ಯೋಜನೆನೇ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳ್ಬೋದು ಪಂಚ ಗ್ಯಾರಂಟಿಯಲ್ಲಿ. ಸೊ ಪಂಚ ಗ್ಯಾರಂಟಿ ಅನ್ನೋದಿಲ್ಲ, ನಾಲ್ಕು ಗ್ಯಾರಂಟಿ ಅನ್ಬೋದು. ಯಾಕಂದ್ರೆ ಯುವ ನಿಧಿ ಅಂತೂ ಕೊಡ್ತಾನೆ ಇಲ್ಲ, ಅದಂತೂ ಬಂದ್ ಆಗಿದೆ ಅಂತ ಹೇಳ್ಬೋದು. ಮೊದಲೇ ನಿಡ್ಕೊಂಡೇನೆ ಬಂದ್ ಆಗಿರುವಂತಹ ಯೋಜನೆ ಅಂತ ಹೇಳ್ಬೋದು ಅದನ್ನ. ಇದು ಗೃಹಲಕ್ಷ್ಮಿ ಮಾತ್ರ ಇಲ್ಲಿ ಬಹಳ ಸದ್ದು ಮಾಡ್ತಕ್ಕಂತಹ ಯೋಜನೆ ಆಗಿರುತ್ತೆ. ಇಲ್ಲಿ ನಿಮ್ಮ ಖಾತೆಗಳಿಗೆ ಬರ್ಲಿಕ್ಕೆ ಇದೇ ಮುಖ್ಯವಾದ ಕಾರಣ ಆಗಿದೆ ಲೇಟ್ ಆಗ್ಲಿಕ್ಕೆ. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಒಮ್ಮೆ ಹಾಕ್ತಾ ಬಂದ್ರೆ ಒಮ್ಮೊಮ್ಮೆ ಮೂರು ಕಂತುಗಳನ್ನ ನಾವು ಹಾಕಿ ಕ್ಲಿಯರ್ ಮಾಡ್ತೀವಿ. ಅದಕ್ಕೋಸ್ಕರ ತಲೆ ಕೆಡಿಸ್ಕೊಳ್ಬೇಡಿ. ಆರು ಸಾವಿರ ಹಣ ನಿಮಗೆ ಕೊಡಬೇಕಾಗಿದೆ ಅಲ್ವಾ, ಎಲ್ಲ ಮಹಿಳೆಯರಿಗೆ ನಿಮ್ಮ ಖಾತೆಗಳಿಗೆ ನಿಮ್ಮ ಆರು ಸಾವಿರ ಹಣ ಬಂದೇ ಬರುತ್ತೆ ಅನ್ನುವಂತಹ ಆಶ್ವಾಸನೆಯನ್ನ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಅದರ ಪೈಕಿ ಈಗ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗ ನಾಳೆಯಿಂದನೇ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾದ್ರೆ ಒಂದು ವಾರದಲ್ಲಿ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಕ್ಲಿಯರ್ ಆಗಿರುತ್ತೆ ಎನ್ನುವಂತಹ ಮಾಹಿತಿ ಇಲ್ಲಿ ಲಭ್ಯವಾಗಿರತಕ್ಕಂಥದ್ದು. ಸೊ ನೋಡಿ, ಇದರ ಬಗ್ಗೆ ಇಷ್ಟು ಅಪ್ಡೇಟ್ ಇತ್ತು ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.